ಹೇಳಿ.
ನನ್ನೊಡನೆ ಮಾತನಾಡುವ ಮೊದಲು ಆ ದೊಡ್ಡ ದೀಪ ಆರಿಸಿದ್ದೇಕೆ?
ಈವರೆಗೆ ನಾನು ಮಾಡುತ್ತಿದ್ದುದು ಬೊಕ್ಕಸದ ಕಾಯಕ. ಅದಕ್ಕಾಗಿ ಉರಿಸುತ್ತಿದ್ದ ದೀಪದ ಎಣ್ಣೆ ಬೊಕ್ಕಸದ್ದು. ಈಗ ನಮ್ಮ ನಿಮ್ಮ ಮಾತು ವೈಯಕ್ತಿಕವಾದುದು. ಆದ್ದರಿಂದ ಈ ದೀಪ, ಇದರ ಎಣ್ಣೆ ನನ್ನ ಸಂಬಳದ್ದು.
ಬಸವರಸ, ನಿಮ್ಮ ರಾಷ್ಟ್ರ ಪ್ರಜ್ಞೆ ಅಪೂರ್ವ.
ಪ್ರಭು, ನೀವು ಇಲ್ಲಿಗೆ?
ಹೌದು, ನಿಮ್ಮ ಕಾರ್ಯದಕ್ಷತೆ ಬಗ್ಗೆ ಬಹಳವಾಗಿ ಕೇಳಿದ್ದೆ. ಸ್ವತಃ ಕಣ್ಣಾರೆ ಕಂಡು ಹೃದಯ ತುಂಬಿ ಬಂದಿದೆ.
ಮನೆಯ ಕೆಲಸ ಮನೆಯ ಮಗನದು, ಅದಕ್ಕೆ ವಿಶೇಷ ಹೊಗಳಿಕೆ ಏಕೆ?
<laughs>